ನಮ್ಮ ಪೂರ್ವಜರು ಕೂಡ ಬಹಳ ಹೃದಯ ಶ್ರೀಮಂತ ವ್ಯಕ್ತಿಗಳಾಗಿದ್ದರು. ಹಾಗಾಗಿ ನಮ್ಮ ದೇಶಕ್ಕೆ ಬಂದಿರತಕ್ಕಂತಹ ಡಚ್ಚರು, ಹೂಣರು, ಶಕರು, ಫ್ರೆಂಚರು, ಹಾಗೆ ಮೊಘಲರು, ಕೊನೆಗೆ ಬಂದವರು ಬ್ರಿಟಿಷರು. ಹಾಗಾಗಿ ಎಲ್ಲರನ್ನು ಕೂಡ ಬಹಳ ಆದರದಿಂದ, ಬಹಳ ಆತಿಥ್ಯದಿಂದ ನಾವೆಲ್ಲರೂ ಕೂಡ ಅವರನ್ನು ಸ್ವೀಕಾರ ಮಾಡುವುದರ ಮುಖಾಂತರ ನಮ್ಮ ದೇಶದ ಯಾರೇ ಬಂದರೂ ಕೂಡ ಅವರಿಗೆ ಬೇರೆ ಬೇರೆ ರೀತಿಯಾದಂತಹ ವ್ಯಾಪಾರವನ್ನು ಮಾಡಲಿಕ್ಕೆ ನಮ್ಮ ಪೂರ್ವಜರು ಕೂಡ ಅಂದಿನ ಕಾಲ ಕಾಲದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಆ ಕಾರಣದಿಂದಾಗಿ ನಮ್ಮ ದೇಶದ ಏನೋ ಮೇಲೆ ನಿರಂತರವಾದ ದಾಳಿ ಆಗುವುದರ ಮುಖಾಂತರ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯ ಮುಖಾಂತರ ಈ ದೇಶದಲ್ಲಿ ವ್ಯಾಪಾರವನ್ನು ಪ್ರಾರಂಭ ಮಾಡುವುದರ ಮುಖಾಂತರ ನಮ್ಮ ದೇಶದಲ್ಲಿರತಕ್ಕಂತಹ ಬೇರೆ ಬೇರೆ ಸಣ್ಣ ಸಣ್ಣ ರಾಜರ ಮೇಲೆ ದಂಗೆ ಎದ್ದು ಇಡೀ ದೇಶವನ್ನು ಆಕ್ರಮಣ ಮಾಡಿ ನಂತರ ಈ ದೇಶದಲ್ಲಿ ಒಂದು ಆಡಳಿತದ ಚುಕ್ಕಾಣಿಯನ್ನು ಆ ಸಂದರ್ಭದಲ್ಲಿ ಹಿಡಿದದ್ದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಆದರೆ ನಮ್ಮ ಸ್ವಾತಂತ್ರ್ಯ ಹೋರಾಟ ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಮುಖಾಂತರ ಪ್ರಾರಂಭ ಆಗಿರತಕ್ಕಂತಹ ಒಂದು ಸ್ವಾತಂತ್ರ್ಯ ಸಂಗ್ರಾಮ ನಿರಂತರವಾಗಿ ಸರಿಸುಮಾರು ತೊಂಬತ್ತು ವರ್ಷಗಳ ಆ ಒಂದು ನಿರಂತರವಾದಂತಹ ಹೋರಾಟದ ಫಲವಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿರುವಂತಹದ್ದು. ವಿಶೇಷವಾಗಿ ನಾವೆಲ್ಲರೂ ಕೂಡ ಅದು ನಮ್ಮ ಬಾಲಗಂಗಾಧರ ತಿಲಕ್ ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಹಾಗೇನೆ ನಮ್ಮೆಲ್ಲರ ಆದರಣೀಯರು ಇವತ್ತು ನಾವೆಲ್ಲರೂ ಕೂಡ ಪೂಜ್ಯ ಭಾವನೆಯಲ್ಲಿ ನೋಡುವಂತಹ ಮಹಾತ್ಮ ಗಾಂಧಿಯವರು. ಮಹಾತ್ಮ ಗಾಂಧಿಯವರು ಅಹಿಂಸೆಯ ಮುಖಾಂತರ ಈ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮವನ್ನು ಒಂದು ಜೋಡಿಸುವುದರ ಮುಖಾಂತರ ಬೇರೆ ಬೇರೆ ರೀತಿಯಾದಂತಹ ಒಂದು ಹೋರಾಟ, ಅದು ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ಕ್ವಿಟ್ ಇಂಡಿಯಾ ಚಳವಳಿ, ಅದು ವಿಶೇಷವಾಗಿ ಬ್ರಿಟಿಷರೇ ಈ ದೇಶದಿಂದ ತೊಲಗಿ ಎಂಬಂತಹ ಒಂದು ಉದ್ಘೋಷದೊಂದಿಗೆ ಆ ಸಂದರ್ಭದಲ್ಲಿ ಆಗಿರತಕ್ಕಂತಹ ಹೋರಾಟ, ಅದು ನಮ್ಮ ಈ ದೇಶದ ವಿಶೇಷವಾಗಿ ಅದು ಮುಂಬೈಯಲ್ಲಿ ಮುಂಬೈಯಲ್ಲಿರತಕ್ಕಂತಹ ಒಂದು ಮೈದಾನದಲ್ಲಿ ಆರಂಭವಾಗಿರತಕ್ಕಂತಹ ಹೋರಾಟ. ಆ ಒಂದು ಹೋರಾಟದ ಕಿಚ್ಚು ಬಹುಶಃ ಇಡೀ ದೇಶವ್ಯಾಪಿ ಹರಡಿ ಆ ಒಂದು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ನಮ್ಮೆಲ್ಲರ ಪಿತಾಮಹ ಅಂತ ಹೇಳ್ಬೋದು, ನಮ್ಮೆಲ್ಲರ ಆದರಣೀಯರು, ಆರಾಧ್ಯ ಮೂರ್ತಿಯಾಗಿರತಕ್ಕಂತಹ ಮಹಾತ್ಮ ಗಾಂಧೀಜಿಯವರ ಮುಖಾಂತರ ನಮಗೆ ಸಿಕ್ಕಿರುವಂಥದ್ದು. ನಾವೆಲ್ಲರೂ ಕೂಡ ಇವತ್ತು ಅವರ ನೆನಪನ್ನು ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದಂತಹ ಆ ಒಂದು ನಮ್ಮ ಹಿರಿಯರು ಮಾಡಿದಂತಹ ನಿರಂತರವಾದಂತಹ ಹೋರಾಟದ ಆ ಒಂದು ನೆನಪನ್ನು ಮಾಡುವಂತಹ ಕಾರ್ಯಕ್ರಮವೇ ಈ ಒಂದು ಕ್ವಿಟ್ ಇಂಡಿಯಾ ಚಳುವಳಿ ಅಂತ ಹೇಳ್ಬೋದು. ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಟಾಗೋರ್ ಪಾರ್ಕ್ ಅಂತ ಹೇಳಿದ್ರೆ ಬಹಳಷ್ಟು ಹಿಂದಿನ ಏನೋ ಬಹಳಷ್ಟು ವರ್ಷದಿಂದ ಈ ಒಂದು ಸ್ವಾತಂತ್ರ್ಯ ಮಂಗಳೂರಲ್ಲಿ ಕೂಡ ಇಲ್ಲಿ ಎಲ್ಲ ಈ ಒಂದು ಹೋರಾಟ ಆಗ್ಬೇಕಾದ್ರೆ ಅದಕ್ಕೆ ಪ್ರೇರಣೆ ಕೊಟ್ಟ ಇರತಕ್ಕಂತಹ ಸ್ಥಳ ಯಾವ್ದಂತ ಹೇಳಿದ್ರೆ ಈ ಒಂದು ಬಾವುಟಗುಡ್ಡೆಯ ಈ ಒಂದು ಟಾಗೂರು ಪಾರ್ಕ್ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ಮಹಾತ್ಮ ಗಾಂಧಿ ಪ್ರತಿಷ್ಠಾನದ ಮುಖಾಂತರ, ಮಹಾತ್ಮ ಗಾಂಧಿಯ ಒಂದು ಪ್ರತಿಷ್ಠಾನದ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ನಿತ್ಯ ನಿರಂತರವಾಗಿ ಆಚರಣೆ ಮಾಡುವುದರ ಮುಖಾಂತರ ಆ ಒಂದು ಹಿರಿಯರು ನಮ್ಗೆ ಏನೋ ಕಲ್ಪಿಸಿಕೊಟ್ಟಂತಹ ಒಂದು ಆ ಒಂದು ಸ್ವಾತಂತ್ರ್ಯದ ನೆನಪನ್ನು ನಾವು ಏನು ನೆನಪಿಸುವಂತಹ ಕಾರ್ಯಕ್ರಮ ಇದಾಗಿದೆ. ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿ ಕೆಲಸ ಮಾಡುದು ಮಾಡಿದ್ರು ಕೂಡ ನಾವೆಲ್ಲರೂ ಕೂಡ ಐದು ಅಂಶವನ್ನು ನೆನಪಲ್ಲಿಟ್ಟುಕೊಂಡು ನಾವು ಕೆಲಸವನ್ನು ಮಾಡಬೇಕಾಗಿದೆ. ಅದರಲ್ಲಿ ವಿಶೇಷವಾಗಿ ಈ ದೇಶದ ಏಕತೆ ಮತ್ತೆ ಅಖಂಡತೆ ಒಂದಾದ್ರೆ, ಈ ದೇಶಕ್ಕೆ ಕೊಟ್ಟಿರತಕ್ಕಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಒಂದು ಆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಅನುಷ್ಠಾನಗೊಳಿಸುವುದರ ಜೊತೆಗೆ ಸರ್ವಧರ್ಮ ಸಮಭಾವದಿಂದ ಮೌಲ್ಯಾಧಾರಿತವಾದಂತಹ ರಾಜಕಾರಣವನ್ನು ಮಾಡುವುದರ ಜೊತೆಗೆ ಗಾಂಧಿ ಗಾಂಧಿ ಪ್ರಣೀತವಾದಂತಹ ಸಮಾಜವಾದವನ್ನು ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸುವುದರ ಮುಖಾಂತರ ನಾವೆಲ್ಲರೂ ಕೂಡ ಇವತ್ತು ಕೆಲಸವನ್ನು ಮಾಡಬೇಕಾಗಿದೆ. ಅಂತಹ ಒಂದು ಕೆಲಸ ಮಾಡುವುದರ ಜೊತೆ ಜೊತೆಗೆ ಸರಿಸುಮಾರು ತೊಂಬತ್ತು ವರ್ಷದ ಆ ಒಂದು ನಿರಂತರವಾದಂತಹ ಒಂದು ಹೋರಾಟದ ಆ ಒಂದು ಸಂದರ್ಭದಲ್ಲಿ ಈ ಒಂದು ದೇಶಕ್ಕೋಸ್ಕರ ಪ್ರಾಣ ತೆತ್ತಿರತಕ್ಕಂತಹ ಆ ಒಂದು ಮಹಾತ್ಮರನ್ನು ಕೂಡ ನೆನಪಿಸುವಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ ಎಂಬಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.